ನನ್ನ ಜೊತೆ ಅತ್ಯಂತ ಆತ್ಮೀಯವಾಗಿ ಒಡನಾಟ ಇಟ್ಕೊಂಡಂಥವ್ರು. ಅದು ಹನುಮಂತರಾಯಪ್ಪ ಇರಲಿ, ರಂಗಣ್ಣ ಇರಲಿ, ಅಲ್ಲಿಂದ ನೆಲಮಂಗಲದ ಶಿವಣ್ಣವರು, ಲಕ್ಷ್ಮೀನಾರಾಯಣವರು, ತುಮಕೂರಿನ ರಮೇಶ್, ಇವರೆಲ್ಲ ನನ್ನ ಹತ್ರ ಅತ್ಯಂತ ಆತ್ಮೀಯವಾಗಿದ್ದಂಥವ್ರು. ವಿಶೇಷವಾಗಿ ಹನುಮಂತರಾಯಪ್ಪನವರು, ಲಕ್ಷ್ಮೀನಾರಾಯಣ ಇರ್ಬೋದು ಮತ್ತು ನಮ್ಮ ಶಿವಕುಮಾರು, ರಂಗಣ್ಣ, ಇವರೆಲ್ಲ ಸುದೀರ್ಘವಾದಂಥ ಒಂದು ರಾಜಕಾರಣದಲ್ಲಿ ನಮ್ಮ ಪಕ್ಷಕ್ಕೆ ಶಕ್ತಿಯನ್ನು ತುಂಬಿದಂಥ ಆಧಾರ ಸ್ತಂಭಗಳು. ಇವತ್ತು ನೆಲಮಂಗಲದಲ್ಲಿ ನನಗೆ 50% ಬಲ ಕುಸಿತ ಆಗೋಯ್ತೇನೋ ಅಂತಕ್ಕಂಥದ್ದು ಅವರ ಹತ್ಯೆಯಿಂದ ಇವತ್ತು ಅತ್ಯಂತ ನೋವು ತಂದಿರತಕ್ಕಂಥದ್ದು. ಇಲ್ಲಿ ನನಗೆ ವೈಯಕ್ತಿಕವಾದಂಥ ನಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರಾಮಾಣಿಕವಾದಂಥ ಕಾರ್ಯಕರ್ತರುಗಳವರು ಮತ್ತು ಸಾಮಾಜಿಕವಾಗಿ ಹಲವಾರು ರೀತಿಯ ಸೇವೆಗಳನ್ನು ಸಲ್ಲಿಸ್ಕೊಂಡ್ಬಂದಿರತಕ್ಕಂಥ ಅವರ ಒಂದು ಸಾಮಾಜಿಕ ಸೇವೆಯನ್ನು ನಾನೇನು ಗಮನಿಸಿದ್ದೇನೆ. ಇವತ್ತು ನಿಜಕ್ಕೂ ನನ್ನ ಒಂದು ಮನಸ್ಸಿಗೆ ದೊಡ್ಡ ಮಟ್ಟದ ಆಘಾತ ಆಗಿದೆ. ಈಗಾಗಲೇ ನಾನು ನಿರಂತರವಾಗಿ ನಮ್ಮ ಮುಖ್ಯ ಕಾರ್ಯದರ್ಶಿಗಳಿಗೆ ಸೂಚನೆ ಕೊಟ್ಟು ಅವರು ನಿರಂತರವಾಗಿ ಶ್ರೀಲಂಕಾದ ಎಂಬಸಿ ಜೊತೆ ಏನು ಸಂಪರ್ಕದಲ್ಲಿದ್ದಾರೆ. ಈಗಾಗಲೇ ನಿನ್ನೆ ದಿನ ನಮ್ಮ ನೆಲಮಂಗಲದ ಶಾಸಕರು ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಕೃಷ್ಣಪ್ಪ ಅವರು, ಇವರೆಲ್ಲ ಏನು ಇದ್ದಾರೆ. ಈಗಾಗಲೇ ಬೆಳಗ್ಗೆಯಿಂದ ನಿರಂತರ ನನ್ನ ಸಂಪರ್ಕದಲ್ಲೇನಿದ್ದಾರೆ. 7 ಪಾರ್ಥಿವ ಶರೀರಗಳನ್ನು ಅವರೀಗ ಐಡೆಂಟಿಫೈ ಏನು ಮಾಡಿದ್ದಾರೆ. ಈಗಾಗಲೇ ಅಲ್ಲಿ ನಮ್ಮವರೇ ಆಗಿರತಕ್ಕಂಥ ಒಬ್ಬ ಮಂಜುನಾಥ್ ಅಂತಕ್ಕಂಥ ಅಧಿಕಾರಿ ಇದ್ದಾರೆ ಅಲ್ಲಿ. ಅವರ ಜೊತೆ ಈಗ 5 ನಿಮಿಷದಿಂದನೂ ಮಾತನಾಡಿದ್ದೇನೆ. ಅವರ ಅಭಿಪ್ರಾಯ ಪ್ಲಸ್ ಅಲ್ಲಿ ಎಂಬಸಿಯವರು ಹೇಳ್ತಕ್ಕಂಥದ್ದು, ಆದಷ್ಟು ಬೇಗ ನಮ್ಮ ಇಂಡಿಯನ್ ಎಂಬಸಿಯವರು ಈ ಒಂದು ಅಲ್ಲಿಯ ಒಂದು ಪ್ರಕ್ರಿಯೆಗಳೇನಿದೆ, ಕಾನೂನಾತ್ಮಕವಾಗಿ ಮಾಡಬೇಕಾಗಿರ್ತಕ್ಕಂಥ ಪೋಸ್ಟ್ ಮಾರ್ಟಮು, ಹಲವಾರು ರೀತಿಯ ಒಂದು ಅವರ ಒಂದು ಪ್ರೊಸೀಜರ್ಸ್ ಏನಿದೆ, ಆದಷ್ಟು ಬೇಗ ಮುಗಿಸಿ 24 ಗಂಟೆ ಒಳಗೆ ಆ ಒಂದು ಶರೀರಗಳನ್ನು ಕಳಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಏನು ಹೇಳಿದ್ದಾರೆ. ಈಗಾಗಲೇ ನಾನು ಕೃಷ್ಣಪ್ಪನವರಿಗೆ ಮತ್ತು ನಮ್ಮ ಶಾಸಕರು ಶ್ರೀನಿವಾಸ ಮೂರ್ತಿಯವರಿಗೂ ಹೇಳಿದ್ದೇನೆ, ಅವರು ಆದಷ್ಟು ಬೇಗ ಏನಾದರೂ ಅರೇಂಜ್ಮೆಂಟ್ ಮಾಡಿ ಅಂತ ಏನು ಹೇಳ್ತಾ ಇದ್ದಾರೆ. ಏಕೆಂದರೆ ಈ ರೀತಿಯ ವಿದೇಶದಲ್ಲಿ ಆಗ್ತಕ್ಕಂಥ ಘಟನೆಗಳಲ್ಲಿ 3 ದಿವಸ 4 ದಿವಸ ನಾವು ಆ ಶರೀರಗಳನ್ನು ತರ್ತಕ್ಕಂಥದ್ದು ಕಷ್ಟ. ಅದರಿಂದ ಈಗಾಗಲೇ ನಾನು ನಿರಂತರ ಸಂಪರ್ಕದಲ್ಲಿದ್ದೇನೆ. ಮುಖ್ಯ ಕಾರ್ಯದರ್ಶಿಗಳಿಗೂ ನಿರಂತರ ಅವರು ಸಂಪರ್ಕದಲ್ಲಿದ್ದಾರೆ. ಒಂದು ಪ್ರೈವೇಟ್ ಏರ್ ಕಾರ್ಗೋಗೂ ನಾನೀಗಾಗಲೇ ಪ್ರಯತ್ನ ಪಟ್ಟಿದ್ದೇನೆ. ಏರ್ ಕಾರ್ಗೋದ ಮುಖಾಂತರ ಅವರ 7 ಶರೀರಗಳನ್ನು ಆದಷ್ಟು ನಾಳೆ ಬೆಳಗ್ಗೆ ಒಳಗಾದರೂ ತರ್ತಕ್ಕಂಥದ್ದಕ್ಕೆ ಏರ್ಪಾಡು ಮಾಡ್ತಾ ಇದ್ದೇನೆ. ಇದು ಅತ್ಯಂತ ನಮ್ಮ ಜೀವನದಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕದ ಪ್ರವಾಸಿಗರು ಇವತ್ತು ಅಲ್ಲೋಗಿ ಇಂಥ ಒಂದು ಬಾಂಬ್ ಸ್ಫೋಟದಲ್ಲಿ ಇವತ್ತು ಪ್ರಾಣ ಕಳ್ಕೊಂಡಂಥ ಘಟನೆ ಏನಿದೆ, ಇದು ಎಂದೂ ಯಾರಿಗೂ ಆಗಬಾರ್ದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಒಟ್ಟಾರೆ ಅವ್ರ ಕುಟುಂಬಕ್ಕೆ ಒಂದು ಈ ನೋವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಶ್ರೀಲಂಕಾದಲ್ಲಿ ಆದಂಥ ಸರಣಿ ಬಾಂಬ್ ಬ್ಲಾಸ್ಟ್ನ ಘಟನೆ ಏನಿದೆ, ಇದು ಅತ್ಯಂತ ಒಂದು ಮೃಗೀಯವಾದಂಥ ಘಟನೆ ಇದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ಒಂದು ಘಟನೆಯಲ್ಲಿ 300ಕ್ಕೂ ಹೆಚ್ಚಿನ ಅಲ್ಲಿಯ ನಾಗರಿಕರು ಮತ್ತು ಪ್ರವಾಸಿಗರ ಒಂದು ಹತ್ಯೆ ಆಗಿರತಕ್ಕಂಥದ್ದೇನಿದೆ, ಇದು ನಿಜಕ್ಕೂ ಖಂಡನೀಯವಾದಂಥದ್ದು ಮತ್ತು ಅತ್ಯಂತ ನೋವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಈ ಒಂದು ಬಾಂಬ್ ಸ್ಫೋಟದ ಸರಣಿಯ ಒಂದು ಘಟನೆಯಲ್ಲಿ ರಾಜ್ಯದಿಂದ ಹಲವಾರು ಪ್ರವಾಸಿಗರು ಶ್ರೀಲಂಕಾದಲ್ಲಿ ಏನಿದ್ದಂಥದ್ದೇನಿದೆ, ಅದರಲ್ಲಿ ಈಗಾಗಲೇ ಸುಮಾರು 7 ಕನ್ನಡಿಗರು ಹತ್ಯೆಯಾಗಿರ್ತಕ್ಕಂಥದ್ದೇನಿದೆ ಈ ಒಂದು ಬಾಂಬ್ ಸ್ಫೋಟದಲ್ಲಿ. ಆ ಕುಟುಂಬಗಳಿಗೆ ಮೊದಲನೇದಾಗಿ ನನ್ನ ಸಂತಾಪವನ್ನು ಸೂಚಿಸ್ತಕ್ಕಂಥದ್ದು ಮತ್ತು ಅವರ ಕುಟುಂಬಕ್ಕೆ ಇಂಥ ಒಂದು ಕೆಟ್ಟ ನೋವೇನಿದೆ ಇದನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತನೇ ಅವರಿಗೆ ನೀಡಬೇಕು. ಅದರಲ್ಲೂ ವಿಶೇಷವಾಗಿ ನನ್ನ ಒಂದು ಪಕ್ಷದ ಸುಮಾರು 5 ಜನ ಕಾರ್ಯಕರ್ತರಲ್ಲ, ನಾಯಕರುಗಳವರು, ಲೀಡರ್ಗಳೇ ಆ ಭಾಗದಲ್ಲಿ ಪಕ್ಷದ ದೊಡ್ಡ ಮಟ್ಟದ ಆಧಾರ ಸ್ತಂಭವಾಗಿದ್ದಂಥ ನಾಯಕರುಗಳು ಈ ಒಂದು ಘಟನೆಯಲ್ಲಿ ಹತ್ಯೆಯಾಗಿರತಕ್ಕಂಥದ್ದು ಪಕ್ಷಕ್ಕೆ ತುಂಬಲಾರದಂಥ ನಷ್ಟ ಒಂದು ಭಾಗ. ಆದರೆ ಆ ಕುಟುಂಬಕ್ಕಾದಂಥ ಈ ಒಂದು ಆಘಾತ ಏನಿದೆ, ನಾನು ಈ ರೀತಿ ನನ್ನ ಪಕ್ಷದ ನಾಯಕರುಗಳು ಹತ್ಯೆಗಾಗ್ತಾರೆ ಅಂತಕ್ಕಂಥದ್ದನ್ನು ಕನಸಿನಲ್ಲೂ ಊಹಿಸಿರಲಿಲ್ಲ.